ಇದು ಎಲ್ಲರೂ ಮಾಡ್ಲಿಕ್ಕೆ ಆಗಲ್ಲ ಇದನ್ನ.
ಹ್ಮ್
ಏನ್ ಎಲ್ಲ ಕೆಲ ನಾವೇ ಮನೆಯವ್ರು ಬಂದ್ಬಿಟ್ಟು ಮಾಡ್ತೀನಿ ಅಂದ್ರೆ ಆಗಲ್ಲ. ಯಾವ ಕೆಲಸ ಯಾರು ಮಾಡ್ಬೇಕು ಅವರೇ ಮಾಡ್ಬೇಕು ಅದನ್ನ. ಜುಗಲ್ ಬಂದಿ ಇದ್ದಂಗೆ ನಮ್ಮಮ್ಮ <laughs> ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ.
ಹ್ಮ್ ಹ್ಮ್ ಬ್ಯಾಕ್ ಬೋನ್ ಇದ್ದಂಗೆ, ಸಹಾಯಧನನೇ.
ಅಮ್ಮಂದು ವೆಟರ್ನರಿ ಡಿಪಾರ್ಟ್ಮೆಂಟೇನೆ. ಅಂದ್ರೆ ತಿಂಗಳಿಗೊಂದು ಐವತ್ತು ಅರವತ್ತು ಸಾವಿರ ಡಿಪೆಂಡ್, ನೀನ್ ಎಷ್ಟು ಲೀಟರ್ ಆಗಿರ್ತೀಯೋ ಇಂಟು ಐದು ರೂಪಾಯಿ.
ಹ್ಮ್ ಹ್ಮ್ ಈಗ ಹೊಸ್ದಾಗಿ ಯಾರಾದರೂ ಈಗ ಸಾಕಾಣಿಕೆ ಮಾಡ್ಬೇಕಂದ್ರೆ, ಹಸು ಸಾಕಾಣಿಕೆ ಮಾಡ್ಬೇಕಂದ್ರೆ ಅವ್ರಿಗೊಂದೇನು ಸಜೆಷನ್ ಕೊಡ್ತೀರಾ ಸರ್?
ಹಾ ಸರ್, ಹೇಳಿದ್ನಲ್ಲ, ಒಂದು ಸ್ಟಾರ್ಟಿಂಗ್ ಅಲ್ಲಿ ಮಾಡಿ ನಿಮ್ದು ಇದಕ್ಕೇನ್ ನೀವೇನ್ ರಾ ಎಲ್ಲ ಫ್ಯಾನ್ಗಳೆಲ್ಲ ನೀವು ನೋಡಿದ್ರಲ್ಲ, ನಮ್ಮದ್ರಲ್ಲಿ ಎಲ್ಲ ಫ್ಯಾನ್ಗಳೇ ಇಲ್ಲ, ನೊಣಗಳು ಎಲ್ಲಿದೆ ನೋಡಿ, ಕಮ್ಮಿ ಇಲ್ಲ, ಸ್ಮೆಲ್ ಇಲ್ಲ.
ಹ್ಮ್ ಹಾ, ಓಪನ್ ಎ ಸಿ ಎಲ್ಲ, ಓಪನ್ ಎ ಸಿ. ಹ್ಮ್
ಬಟ್ ಏನಂದ್ರೆ ತುಂಬಾ ಇಷ್ಟಾಗಿ ಮಾಡಕ್ ಹೋಗ್ಬೇಡಿ. ನಂದು ಸ್ವಲ್ಪ ವೆಚ್ಚ ಬಹಳ ಆಯ್ತು.
ಹ್ಮ್
ಈಗ ಸೆಂಟ್ರಲ್ ಒಬ್ಬ ಕೆಲಸದವ್ರ ಕೈ ಕೊಟ್ರು, ಆಮೇಲೆ ಅರ್ಧಂಬರ್ಧ. ಈಗ ಅಂದ್ರೆ ಒಂದ್ ಊಟ ಇಬ್ರು ಮಾಡಿದ್ರೆ ಕಾಸ್ಟ್ಲಿ ಆಗೇ ಆಗುತ್ತೆ.
ಹ್ಮ್
ಸೊ ಹಂಗೆ ನಂದೊಂದ್ ಸ್ವಲ್ಪ ಆಯ್ತು. ಯಾಕೆಂದ್ರೆ ಬ ಊರಿಂದ ಹೊರಗಡೆ ಇರೋದ್ರಿಂದ ಅರ್ಧ ಬೇರೆಯವ್ರು ಮಾಡ್ದೆ, ಇನ್ನೊಂದ್ ಅರ್ಧಕ್ಕೆ ಬೇರೆಯವ್ರು ಮಾಡಿದ್ರು ಕೆಲಸ.
ಹ್ಮ್ ಹ್ಮ್
ಬಟ್ ನಿಮ್ಗೆ ನೀ ಒಂದ್ ಒಳ್ಳೆ ರೂಫ್ ಒಂದ್ ಇದ್ಬಿಟ್ರೆ ಒಂದು ಒಳ್ಳೆ ಗ್ವಾಂದಿಗೆ, ಆಮೇಲೆ ಕೆಳಗಡೆ rubber mat compulsory sir ಹಾಕಿದ್ರಿಂದ ನಿನ್ಗೆ ಮಂಡಿ ನೋವಾಗಲ್ಲ ಹಸುಗಳಿಗೆ.
ಹ್ಮ್ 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 rubber mat. ಹ್ಮ್ ನೋವಾಗಲ್ಲ. ಓಕೆ.
ಆಮೇಲೆ ಈ ಎಚ್ ಎಫ್ ಹಸುಗಳನ್ನ ಒಂದಿಷ್ಟು ಜನ ಹೇಳ್ತಾರೆ ಸರ್ ನೀವು ಹೊರಗಡೆ ಬಿಡಲ್ಲ ಅಂತ. ನಾನು ವಾರಕ್ಕೆ ಒಂದ್ಸತಿ ಬಿಡ್ತೀನಿ.
ಹ್ಮ್
ಅದು ನಿನ್ ದಿನ ಬಿಟ್ರೆ ನಾನು ನಲ್ವತ್ತು ಹಸುನ ಬಿಟ್ಟು ಅದಕ್ಕೊಂದು ಐದು ಜನ ಹಿಂದೆ ಇರ್ಬೇಕು. ಅದನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಆಗತ್ತಾ ನಲ್ವತ್ತು ಹಸುನ?
ಹೌದೌದು, ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಅದ್ರ ಬದಲು ನಾವೇನ್ ಮಾಡ್ತೀವಿ ಅಂದ್ರೆ ವಾರಕ್ಕೆ ಒಂದ್ಸತಿ ಬಿಡ್ತೀವಲ್ಲ, ಕೆಳಗಡೆ ರಬ್ಬರ್ ಮ್ಯಾಟ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ನಿಮ್ಗೆ ಶೆಡ್ ಇರೋದ್ರಿಂದ ಹಸುಗಳು ಸ್ವಲ್ಪ ಹಂಗ್ ಕಾಣಿಸುತ್ತೆ.
ಹ್ಮ್
ಹೊರಗಡೆ ಬಿಟ್ಟು ನೋಡಿ ಒಂದೊಂದು ನಲ್ಲ
ದೊಡ್ಡ ಥರನೇ ಕಾಣ್ತವೆ.
ನೀವು ಅನ್ಸುತ್ತೆ ಅಷ್ಟೇ.
ಹಾಂ ಹಾಂ ಹಾಂ
ಬಟ್ ಏನೇ ಸರ್, ಕಷ್ಟ ಬೀಳಿ, ಈ ಏಜಲ್ಲಿ ಬೀಳ್ಬೇಕು. ನಲ್ವತ್ತು ನಲ್ವತ್ತೈದು ಆದ್ಮೇಲೆ ಮಾಡ್ಲಿಕ್ಕೆ ಆಗಲ್ಲ. ಅವಾಗಿನ ಜನ್ರೇಷನ್ ಬೇರೆ ಇತ್ತು, ಎಲ್ಲ ಮನೆಯವ್ರು ಮಾಡ್ತಿದ್ರು. ಇವಾಗ ಎಲ್ಲಿ ಮನೆಯವ್ರು ಎಲ್ಲಿ ಮಾಡ್ತಾರೆ ಸರ್? ಹಾ, ಮನೇಲಿ ಪರ್ಕೆನೆ ಮುಟ್ಟಲ್ಲ, ಏನ್ ಸಗಣಿ ಮುಟ್ತಾರ?
<laughs>
ಹಾ, ಬಟ್ ಏನಂದ್ರೆ ಕೆಲ್ಸದವ್ರನ್ನಿಟ್ಟು ಮಾಡಿಸಿ, ಅದಕ್ಕಂತಾನೆ ಒಂದಿಷ್ಟು ತೆಗ್ದಿಡಿ. ಇರೋ ಮಾಡ್ತೀನಿ ಅನ್ನೋ ಇರೋ ಪ್ಯಾಷನ್ಗೆ ಅದ್ರ ಬದಲು ನಾನೇ ನಾಳೆ ನಾನೇ ಹಸು ತರ್ತೀನಿ, ನಾನೇ ಮಾಡ್ತೀನಿ ಅಂದ್ರೆ ಆಗಲ್ಲ. ಯಾಕೆಂದ್ರೆ ಇದಕ್ಕೆ ರಜೆ ಇಲ್ಲ, ಹಬ್ಬ ಇಲ್ಲ.
ಹೌದು.
ನೀನ್ ಸ್ವಂತ ಮನೆ ಮಗನ್ ನಾಮಕರಣ ಇದ್ರು ಹಾಲು ಹಿಂಡ್ಬಿಟ್ಟೆ ನೀನ್ ಮಾಡ್ಬೇಕು.
<chuckles> ಹೌದೌದೌದು.
ಇದು ಇದಕ್ಕೆ ಹಾಲಿಡೇ ಇಲ್ಲ. ನಿಮ್ ಮನೇಲಿ ತೀರೋದ್ರುನು ನೀನ್ ಬಂದು ಹಾಲು ಕರೆದ್ಬಿಟ್ಟೆ ಹೆಣ ಹತ್ಬೇಕು.
ರೆಸ್ಟ್ಲೆಸ್ ಇದು, ರೆಸ್ಟ್ಲೆಸ್ ಇದು.
ಹಣ ನೋಡ್ಬೇಕಂದ್ರೆ ಹೆಣ ಹತ್ಬೇಕ. That is common. ಯಾಕೆಂದ್ರೆ ಅದ್ರ ಆರೈಕೆ ಮಾಡ್ಬೇಕು ಸರ್.
ಹೌದು. ಹ್ಮ್
ಅದಕ್ಕಂತಾನೆ ನಾವು ಇವೆಲ್ಲ ಇನ್ ಡೆಪ್ತ್ ಆಗ್ಲಿಕ್ಕಾಗಲ್ಲ. ಇಷ್ಟೇ ಖರ್ಚು ಮಾಡಿದೀವಿ. ಹಸುಗಳು ನೋಡ್ಕೊಳ್ಳೋರು ಒಬ್ರು ಒಂದು ಟೀಮ್ ಇದ್ರೆ ನೋಡ್ಕೊಂಡು ಹೋಗ್ತಾರೆ. ಅದಕ್ಕೆ ನಾವು ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ನಮ್ಮ ಹಸುಗಳು ಚೆನ್ನಾಗಿರುತ್ತೆ. ಇದು ಎಲ್ಲರೂ ಮಾಡ್ಲಿಕ್ಕೆ ಆಗಲ್ಲ ಇದನ್ನ.
ಹ್ಮ್
ಏನ್ ಎಲ್ಲಾ ಕೆಲ ನಾವೇ ಮನೆಯವ್ರು ಬಂದ್ಬಿಟ್ಟು ಮಾಡ್ತೀನಿ ಅಂದ್ರೆ ಆಗಲ್ಲ. ಯಾವ ಕೆಲಸ ಯಾರು ಮಾಡ್ಬೇಕು ಅವರೇ ಮಾಡ್ಬೇಕು ಅದನ್ನ.
ಹೌದು.
ಏನ್ ಎಷ್ಟಾಗುತ್ತೆ ಸರ್, ಹಸುಗಳು ಕ್ಲೀನ್ ಆಗಿರುತ್ತೆ. ನಾವ್ ಮಾಡಕ್ ಹೋಗಿ ಒಂದ್ ಎಡವಟ್ ಮಾಡ್ಕೊಂಡು ಲಕ್ಷ ಲಕ್ಷ ರೂಪಾಯಿ ಬಂಡವಾಳ ಹಾಕಿ ತಂದಿರೋ ಹಸುಗಳನ್ನ ಹಾಳು ಮಾಡ್ಕೋಬಾರ್ದು.
ಅಕಸ್ಮಾತ್ ನಾವೇನೋ ಮಾಡಕ್ ಹೋಗಿ ಅಕಸ್ಮಾತ್ ಎಡವಟ್ಟಾಗಿ ಕ ಬಿತ್ತೋ ಏನೋ ಆಯ್ತು.
ಎಡವಟ್ ಮಾಡೋ ಬದಲು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರೋರಿಗೆ ಕೊಡೋಣ ಅಂತ ಅಷ್ಟೆ.
ಹ್ಮ್
ನಂದು ಒಳ್ಳೆ ಬ ಇದನ್ ಮಾಡ್ತಾರೆ ಸರ್, ಆರೈಕೆ ಸೇವೆ ಎಲ್ಲ ಮಾಡ್ತಾರೆ.
ಹಾಂ ಹಾಂ
ನನಗೆ ಇದ್ರಲ್ಲಿ ನಮ್ಮ ತಾಯಿ ತುಂಬಾ ಸಪೋರ್ಟಿವ್ ಅಪ್ಪ.
ಹಾಂ ಹಾಂ
ನನಗೋಸ್ಕರ ನನ್ನ ವೈಫ್ನು ಸ್ವಲ್ಪ ಸಪೋರ್ಟ್ ಮಾಡ್ತಾರೆ, ಬಟ್ ಪಾಪ ಅವ್ರದ್ದು ವರ್ಕ್ ಶೆಡ್ಯೂಲ್ ಆ ಥರನೇ ಇರುತ್ತೆ.
ಹ್ಞೂ
ಬಟ್ ನಾನು ನಮ್ಮ ತಾಯಿ ಎವ್ರಿ ವೀಕೆಂಡ್ ನನಗೊಂಥರ ಜುಗಲ್ ಬಂದಿ ಇದ್ದಂಗೆ ನಮ್ಮಮ್ಮ.
ಹ್ಞೂ ಹ್ಞೂ ಬ್ಯಾಕ್ ಬೋನ್ ಇದ್ದಂಗೆ.
<laughs> ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ. ಅಮ್ಮಂದು ವೆಟರ್ನರಿ ಡಿಪಾರ್ಟ್ಮೆಂಟೇನೆ.
ಹಾಂ ಹಾಂ
ಹ್ಮ್ ಯಾಕಂದ್ರೆ ವೈಫ್ನು ಮಾಡ್ತಾ ಇದ್ರು, ಬಟ್ ಅವ್ರದ್ದು ವರ್ಕ್ ಶೆಡ್ಯೂಲ್ ಅನ್ಇವನ್ ಇರುತ್ತೆ.
ಹ್ಞೂ ಹ್ಞೂ
ಸಾಟರ್ಡೆ ಸಂಡೇಸೇ ಇರಲ್ಲ. ಯಾವಾಗಾರು ನಮ್ಮ ಮನೆ ಫಂಕ್ಷನ್ಸ್ಗೆ ಒಂದೊಂದು ಅಟೆಂಡ್ ಮಾಡಲ್ಲ ಅವರು, ಯಾಕಂದ್ರೆ ಬ್ಯುಸಿ ಶೆಡ್ಯೂಲ್ಸ್ ಇರುತ್ತೆ.
ಓ
ಸೊ ನಾನು ನಮ್ಮಮ್ಮ ಎಲ್ಲ ಕಡೆ ತೂಗಿಸ್ಕೊಂಡು
ಮೇನು ಫ್ಯಾಮಿಲಿ ಸಪೋರ್ಟ್ ಇದ್ದರೆ ಅದು.
ಹಾ ಮಾಡ್ತಾರೆ. ಬಟ್ ಓವರ್ ಆಲ್ ನನ್ನ ಮನೆಯಲ್ಲಿ ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಇವನ್ ನನ್ನ ತಂಗಿ ಆಗ್ಲಿ, ಅವರು ಯು ಎಸ್ ಅಲ್ಲಿ ಇದ್ದಾರೆ, ಏನ್ ಬೇಕಂದ್ರೂ ಟೈಮಿಗೆ ಸಪೋರ್ಟ್ ಮಾಡ್ತಾರೆ.
ಹಾಂ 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 ಹ್ಞೂ ಹ್ಞೂ
ಒಳ್ಳೆ ಇದೆ. ನಮ್ಮ ಮನೇಲಿ ಎಲ್ಲರೂ ಇನ್ ಸೆನ್ಸ್ ಫ್ಯಾಮಿಲಿಲಿ ಎಲ್ಲರೂ ಮಾಡಿ ಮಾಡಿ ಅಂತ ನನ್ನ ಒಂಥರ ಪ್ರೋತ್ಸಾಹಿಸ್ತಾರೆ.
ಹ್ಞೂ ಹ್ಞೂ ಹೌದೌದು.
ಅದೊಂದು ಇರ್ಬೇಕು, ಇಲ್ಲಾಂದ್ರೆ ಒಬ್ಬ ಎದುರಾಕೊಂಡಾಗ್ಲಿ ಮನೆಯಲ್ಲಿ ಮಾಡ್ಲಿಕ್ಕೆ ಆಗಲ್ಲ.
ಹ್ಞೂ
ಅದ್ ಮಾಡೋದ್ರಿಂದ ನಮ್ಗೂ ಇನ್ನೂ ಹೊಸ ಹೊಸ ಥಾಟ್ಸ್ ಬರುತ್ತೆ ಇದ್ರಲ್ಲಿ, ಅದನ್ ಮಾಡ್ಬೇಕು ಅದನ್ ಮಾಡ್ಬೇಕು ಇದನ್ ಮಾಡಿ ಹೊಸದ ಹೊಸದಾಗಿ ತರೋದಕ್ಕೂ ಒಂದು ಇದಷ್ಟೇ.
ಓ ನನಗೆ ಸಪೋರ್ಟ್ ಮಾಡ್ತಾರೆ, ನಾನು ಇನ್ನೂ ಏನಾದ್ರು ಮಾಡ್ಬೇಕನ್ನೋದು ಬಂದು. ಹ್ಞೂ ಹಾಂ ಅಣ್ಣ.
ಆ ಫೀಡ್ ಒಂದು ತೋರಿಸ್ತೀನಿ ನೋಡಿ. ನಾವ್ ಯಾವಾಗ್ಲೂ ರಾಗಿ ಹುಲ್ಲು ಆಮೇಲೆ ಮೆಕ್ಕೆಜೋಳದ ಹುಲ್ಲು ಸ್ಟಾಕಲ್ಲಿ ಇಟ್ಟಿರ್ತೀವಿ, ಒಣ ಹುಲ್ಲು.
ಹಾಂ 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 ಏನು ತರಿಸ್ತೀರಣ್ಣ ಎಲ್ಲಿಂದ?
ಇಲ್ಲ ಇಲ್ಲ, ನಮ್ ಹೊಲದ್ದೇ ಇದು. ಹ್ಮ್
ಹೊಲದ್ದೇ ಅಣ್ಣ ಇದು?
ಇದು ಬನ್ನಿ, ಇದು ನಮ್ದು ಫೀಡ್ ರೂಮು.
ಹಾಂ
ಇದು ಬಂದ್ಬಿಟ್ಟು ನಮ್ ಹೊಲದಲ್ಲಿ ಪ್ರತಿ ವರ್ಷ ಮೆಕ್ಕೆಜೋಳ ತೋರ್ಸದ್ನಲ್ಲ ನಿಮ್ಗೆ,
ಹಾಂ ಹಾಂ ಅದೇ ಅಣ್ಣ.
ಮೆಕ್ಕೆಜೋಳ ಎಲ್ಲ ಇರುತ್ತಲ್ವಾ.
ಹಾಂ ಹಾಂ
ಇದೊಂದಿಷ್ಟು ಮಾರ್ಕೆಟಲ್ಲಿ ಹೋದ್ರೆ ಕಮ್ಮಿ ರೇಟ್, ಅದ್ರ ಬದಲು ನಮ್ಮ ಹಸುಗಳೇ ತಿನ್ಲಿ ಅಂತ ನಾವೇ ಜಿನ್ನ ಮಿಷಿನ್ ಎಲ್ಲ ಮಾಡ್ಬಿಟ್ಟು ಈ ತರ ಬ- ಮೆಕ್ಕೆಜೋಳ ಹಿಟ್ಟು ಹಿಟ್ಟು ಮಾಡ್ಬಿಟ್ಟು ಇದು ಇದು ಅನ್ಸುತ್ತೆ.
ಹಾಂ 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 ಮೆಕ್ಕೆಜೋಳದ ಎಲ್ಲ ಇದು ಮಾಡ್ತಿದ್ದೆ. ಹಾಂ ಹಾಂ
ಇಲ್ಲೊಂದೆಲ್ಲ ಇರ್ಬೇಕು, ಇವ್ರು ಮಾಡಿ ಇಟ್ಟಿರ್ತಾರೆ.
ಹ್ಞೂ ಹಾಂ ಹ್ಞೂ ಈ ಥರ ಎಷ್ಟು ಮಾಡಿಬಿಡ್ತೀರಣ್ಣ ಅದನ್ನ?
ಹಾ, ಇಲ್ಲಿದೆ ನೋಡಿ ಮೆಕ್ಕೆಜೋಳದ ಹಿಟ್ಟು. ಹ್ಮ್ ಹ್ಮ್ ಹಸುಗಳು ತುಂಬಾ ಖುಷಿಯಿಂದ ತಿನ್ನುತ್ತೆ, ಹತ್ರ ಹಾರ್ಲಿಕ್ಸ್ ಇದ್ದಂಗೆ ಅದಕ್ಕೆ.
ಹಾಂ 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 ಹಾಂ
<laughs> ನಾವು ಹಾರ್ಲಿಕ್ಸ್ ಹೇಗೆ ಖುಷಿ ಪಟ್ಕೊಂಡು ತಿಂತೀವೋ
ಹಾಂ ಹಾಂ ಹಾಂ
ಅದೇ ತರ. ಇದ್ ಇದು ಬಂದ್ಬಿಟ್ಟು ನಮ್ ಫೀಡ್ ರೂಮು.
ಹ್ಞೂ ಹಾಂ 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 ಹಾಂ
ಇವಾಗ ನಾವು ಈ ಬ್ರ್ಯಾಂಡ್ ಹಾಕ್ತಾ ಇದೀವಿ. ಫಸ್ಟ್ ನಂದಿನಿ ಹಾಕ್ತಾ ಇದ್ವಿ. ನಂದಿನಿಯಲ್ಲಿ ಏನಂದ್ರೆ ಬೇರೆ ಪೆಲೆಟ್, ಅದು ಒಳ್ಳೆ ಫೀಡೆ, ಬಟ್ ಸ್ವಲ್ಪ ತುಂಬಾ ಕಾಸ್ಟ್ಲಿ ಆಗುತ್ತೆ, ಟೈಮಿಗೆ ಸಿಗಲ್ಲ, ಮೊದ್ಲೇ ಹೇಳ್ಬೇಕು, ಆ ಥರ ಎಲ್ಲ ಇದೆ.
ಹಾಂ ಹಾಂ
ಅದು ಒಳ್ಳೇದೇ. ಬಟ್ ಇದ್ರಲ್ಲಿ ಏನಂದ್ರೆ ಅದ್ರಲ್ಲಿ ಹಸುಗಳಿಗೆ ಬೇಕಾದಂತ ಎಲ್ಲಾ ವಿಧ ವಿಧವಾದ ಹಾ ಎಲ್ಲ ಮಿಕ್ಸ್ ಇದೆ ನೋಡಿ.
ಹ್ಞೂ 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 ಇದ್ರಲ್ಲಣ್ಣ? ಹಾಂ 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 ಇದು ಮಿಕ್ಸ್ ಸಿಗುತ್ತಣ್ಣ ಇದು?
ಇದ್ರಲ್ಲಿ ಚಕ್ಕೆ ಬ- ಇದನ್ನ ಕಾಟನ್ ಇಂಡಿ ಅಂತ ಹೇಳ್ತಾರೆ, ಕಡಲೆ ಹಿಟ್ಟಿಂದಿದು, ಆಮೇಲೆ ಇದನ್ನ ಪೆಲೆಟ್ ಅಂತ ಹೇಳ್ತಾರೆ, ಇದು ರವೆ ಬೂಸ.
ಓಕೆ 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 ಹ್ಞೂ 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 ಹ್ಞೂ
ಈ ತರ ಮಿಕ್ಸ್ ಸಿಗೋದ್ರಿಂದ ನಾವೇ ದಿನ ಉಪ್ಪಿಟ್ಟು ಮನೇಲಿ ತಿಂದ್ರೆ ನೀವು ತಿಂತೀರಾ?
ಹೌದೌದು.
ಅದೇ ತರ ಅದಕ್ಕೂ ಒಂಥರ ಡೈಲಿ ಎಲ್ಲಾ ತರ ಮಿಕ್ಸ್ ಇರುತ್ತೆ.
ಏನು ಪಾಕ್ ಎಷ್ಟು ಒಂದು ಪಾಕೆಟ್ ಎಷ್ಟು ಇರುತ್ತಣ್ಣ ಇದು?
ಹ್ಮ್, ಒಂದು ಸಾವಿರದ ಮುನ್ನೂರೇನೋ ಬರುತ್ತೆ. ನಾವು ಬಲ್ಕಲ್ಲಿ ತಗೊಳ್ಳೋದ್ರಿಂದ ನಮ್ಗೊಂದ್ ಸ್ವಲ್ಪ ಕಮ್ಮಿ ಬೀಳುತ್ತೆ.
ಹಾಂ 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 ಹ್ಞೂ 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 ಇದನ್ನ ಡೈಲಿ ಎಷ್ಟು ಆರು ಹೋಗ್ತಾರಣ್ಣ ಚೀಲ?
ಐದರಿಂದ ಆರು ಹೋಗುತ್ತೆ.
ಹಾಂ ಹಾಂ ಹಾಂ
ಬಟ್ ಇದ್ರಲ್ಲೂ ನಮ್ಗೂ ಒಂದ್ ಸ್ವಲ್ಪ ರಿಟರ್ನ್ ಬರುತ್ತೆ. ಕ್ವಾಲಿಟಿ ಕವರ್ಗಳು ಚೆನ್ನಾಗಿದೆ, ನಮ್ ತಾಟ್ ಫಾಲು ಅದು ಇದು ಹೊಳಸ್ಕೊಂಡ್ಬಿಡ್ತೀವಿ.
ಹಾಂ ಹಾಂ ಇದ್ರ ಜೊತೆ ಇನ್ನೊಂದು ಇದು ಏನು ಇಲ್ಲ ಅಣ್ಣ?
ಆ ಎಲ್ಲದಕ್ಕೂ ಅದ್ರ ಎಲ್ಲ ಅದ್ರ ಜೊತೆಗೆ ಒಂದು ಮಿನರಲ್ ಮಿಕ್ಸ್ಚರ್ ಪ್ಯಾಕೆಟ್ ಕೊಡ್ತಾರೆ.
ಹಾಂ ಹಾಂ
ಮಿನರಲ್ ಮಿಕ್ಸ್ಚರ್ ಸಪ್ರೇಟ್ ಆಗಿ ಕೊಂಡ್ಕೊಳೋದಿರಲ್ಲ.
ಹಾಂ ಹಾಂ ಇದ್ರದ್ದು ಏನು ಬೆನಿಫಿಟ್ ಅಣ್ಣ ಇದ್ರದ್ದು?
ಮಿನರಲ್ ಮಿಕ್ಸ್ಚರ್ ಡೈಲಿ ಹಾಕೋದ್ರಿಂದ ಏನಂದ್ರೆ ಹಸುಗಳಿಗೆ ಎಲ್ಲಾ ತರವಾದ ಮಿನರಲ್ಸ್ ಬೇಕು, ಅದು ನಾವು ಊಟದಲ್ಲಿ ಬರಲ್ಲ.
ಹಾಂ ಓಕೆ ಓಕೆ. ಹ್ಞೂ
ಸೊ ಅದನ್ನೊಂಥರ ಮಿನರಲ್ ಮಿಕ್ಸ್ಚರ್ಸ್ ಎಲ್ಲ ಹಸುಗಳಿಗೆ. ಇವಾಗ ನಮ್ಮ ಬಾಡಿಗೆ ಒಂಥರ ನಾವು ಎಲ್ಲಾ ನಾನಾ ತರ ಊಟ ಮಾಡ್ತೀವಿ, ಒಂದಲ್ಲ ಒಂದು ಫುಡ್ ಇಂದ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಕಡೆ ಸೊಪ್ಪು ತಿಂತೀವಿ, ರೈಸ್ ತಿಂತೀವಿ, ಬಟ್ ಅದಕ್ಕೆಲ್ಲ ಒಂದೇ ತರ ಫುಡ್ ಅಲ್ಲ.
ಹ್ಞೂ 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 ಹಾಗಾಗಿ ಅದ್ರ ಜೊತೆಗೆ ಒಂದು ಮಿನರಲ್ ಮಿಕ್ಸರ್ ಕೊಟ್ಬಿಡ್ತಾರೆ.
ಮಿನರಲ್ ಮಿಕ್ಸ್ಚರ್ಸ್ ಡೈಲಿ ಅದನ್ನ ಹಾಕ್ತಾ ಇರ್ತೀವಿ.
ಹಾಂ ಹಾಂ ಡೈಲಿ ಒಂದಣ್ಣ ಇದು?
ಡೈಲಿ ಒಂದು ಒಂದ್ ಹಸುಗೆ ಒಂದಲ್ಲ, ಒಂದು ಒಂದು ಪ್ಯಾಕೆಟ್ಗೆ, ಒಂದ್ ಪ್ಯಾಕೆಟ್ಗೆ ಚೀಲಕ್ಕೆ
ಹಾಂ ಹಾಂ ಒಂದು ಒಂದು ಪ್ಯಾಕೆಟ್ಗೆ. ಓಕೆ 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 ಓಕೆ. ಈಗ ಒಂದು ಮೂರು ಪ್ಯಾಕೆಟ್ ಹಾಕಿದ್ರೆ ಮೂರು ಪ್ಯಾಕೆಟ್ ಮೂರು ಹಾಕ್ಬಿಡ್ತೀರ.
ಮೂರ್ ಪ್ಯಾಕೆಟಿಗೆ ಮೂರ್ ಪ್ಯಾಕೆಟ್ ಬರುತ್ತೆ. ಅದೇ ಫುಲ್ ಇದನ್ನ ಹಾಕ್ಬಿಡ್ತೀವಿ.
ಹಾಂ ಹಾಂ ಹ್ಞೂ ಹ್ಞೂ
ಇದು ನಮ್ಮ ಲೇಬರ್ಸ್ ರೂಮು.
ಹಾಂ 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 ಲೇಬರ್ಸ್ ಎಲ್ಲ ಇಲ್ಲೇ ಉಳ್ಕೊಂಡು ಇಲ್ಲೇ ನಿಮಗೆ ಪ್ರತಿಯೊಂದು ಸಪೋರ್ಟ್ಗೆ.
ಹಾ, ಇಲ್ಲೇ ಇರ್ತಾರೆ. ಆ, ಇದೇನ್ ಸಪೋರ್ಟ್ ಇರುತ್ತೆ.
ಹಾಂ ಹಾಂ ಹಾಂ
ಅದು ನಮ್ದು ಗೊಬ್ಬರದ ಗುಂಡಿ.
ಹ್ಞೂ
ಪ್ಲಸ್ ಇನ್ನೊಂದೇನಂದ್ರೆ ನಮ್ದು ಇಲ್ಲಿ ನೋಡಿ ಎಲ್ಲಾನು ಫ್ಯಾನ್ ಹಾಕಿಲ್ಲ, ಓಪನ್ ಆಗಿ ಗಾಳಿ ಬಿಟ್ಟಿದ್ದೀನಿ.
ಹೌದೌದು, ಎಲ್ಲ ಓಪನ್ ಆಗಿ.
ಮಳೆ ಬಂದ್ರುನು ಎಲ್ಲಾನು ಮಳೆ ನೀರ್ ಹೋಗಲ್ಲ.
ಹಾಂ
ನೋಡಿ ಇವಾಗ ಗಂಜಿ ಅದು ಹಾಕ್ತಾ ಇದೆಯಲ್ಲ, ಅದೆಲ್ಲ ಗಂಜಿ ಗುಂಡಿ ಹೋಗುತ್ತೆ, ಎಲ್ಲಾನು ಒಂದ್ ಹನಿ ವೇಸ್ಟ್ ಆಗಲ್ಲ.
ಹ್ಞೂ ಹಾಂ ಅಲ್ಲಿಗೆ ಹೋಗುತ್ತೆ, ವೇಸ್ಟ್ ಆಗಲ್ಲ. ಹಾಂ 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 ಹಾಂ
ಆಮೇಲೆ ಇವಾಗ ನಾವು ಸೋಲಾರ್ ಒಂದು ಹಾಕ್ಸಿದೀವಿ. ಮೊದ್ಲು ಕರೆಂಟ್ ಪ್ರಾಬ್ಲಮ್ ಇತ್ತು, ಈ ಮಳೆ ಬಂದಾಗ ವರ್ಕ್ ಆಗಲ್ಲ.
ಹಾಂ ಮಳೆ ಜೋರು ಬಂತು ಬನ್ನಿ.
ಬಟ್ ಏನಂತಾರೆ, ಹಾ ಇಲ್ಲಿ ಈ ಕಡೆ ಬನ್ನಿ, ಮೇವ್ ಹತ್ರ.
ಹಾಂ ಇದು ಮೇವು ತರಿಸ್ ಇಲ್ಲಿಂದ ಇಲ್ಲಿ ನಿಮ್ಮ ಹೊಲದಿಂದ ಅಲ್ಲಣ್ಣ ಇದು?
ಇದೆಲ್ಲ ನಮ್ ಹೊಲದ್ದೆ ಸರ್.
ಹಾಂ ಹಾಂ ಹಾಂ
ಇವಾಗ ನಮ್ದು ಇವಾಗ ಎಲ್ಲ ನಾವು ಹೊಸ ಇದನ್ ಮಾಡೋದ್ರಿಂದ ಇವಾಗ ನೇಪಿಯರ್ ಎಲ್ಲ ಇದೆ.
ಹಾಂ ಹಾಂ ಹಾಂ
ನಮ್ದು ಇನ್ನೊಂದು ಹೊಲದಲ್ಲಿ ಮೆಕ್ಕೆಜೋಳ ಎಲ್ಲ ಹಾಕಿದ್ವಿ, ಅಷ್ಟಕ್ಕಷ್ಟೇ ಬಂದಿತ್ತು.
ಹಾಂ ಹಾಂ ಹಾಂ
ಸೊ ಅದನ್ನೆಲ್ಲ ಹಸುಗಳಿಗೆ ಹಾಕ್ತಾ ಇದೀವಿ ಇವಾಗ.
ಹ್ಞೂ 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 ಡೈಲಿ.
ಅಂದ್ರೆ ಎರಡು ಎರಡು ಮಿಕ್ಸ್ ಕೊಡ್ತಾ ಇದೀವಿ ನೋಡಿ ಸರ್.
ಹಾಂ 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 ಇದೆಲ್ಲ ಡೈಲಿ ಕಟ್ಟಿ.
ನಮ್ದು ಒಣಗಿದ್ದು ಒಣಗಿದ ಹುಲ್ಲು ಇದೆ, ಹ್ಮ್, ಎರಡು ಮಿಕ್ಸ್ ಇರೋದ್ರಿಂದ ಹಸುಗಳು ಚೆನ್ನಾಗಿ ತಿನ್ನುತ್ತೆ ಇದನ್ನ.
ಓ, ಎರಡು ಮಿಕ್ಸ್ ಇರುತ್ತಲ್ಲ ಅಣ್ಣ ಇದು? ಹಾಂ, ಇಲ್ಲಿ ಕಾಣ್ತಾ ಇದೆ. ಹಾಂ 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 ಹ್ಞೂ ಹ್ಞೂ ಡೈಲಿ ಮಿಕ್ಸ್ ಹಾಕೋದ್ರಿಂದ ಚೆನ್ನಾಗಿ ತಿಂತವೆ.
ಹ್ಮ್
ಹ್ಞೂ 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 ಇನ್ನು ಅಲ್ಲಿ ಕೃಷಿ ಹೊಂಡ ಬರುತ್ತಲ್ಲ ಅಣ್ಣ ಅದು?
ಹ್ಮ್ ಕೃಷಿ ಹೊಂಡ ಇದು ಕರುಗಳ್ದು.
ಹಾಂ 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 ಈ ಕರುಗಳು ಯಾರಿಗೂ ಕೊಡಲ್ಲ ಅಣ್ಣ ನೀವು?
ಬನ್ನಿ ಇಲ್ಲಿಂದಾನೆ ತೋರ್ಸ್. ಅದು ದೊಡ್ಡ ಕರುಗಳು, ಈ ಸಣ್ಣ ಕರುಗಳು ಇದು ತುಳಿಯುತ್ತೆ ಅಂತ ಹೇಳ್ಬಿಟ್ಟು ಪಾರ್ಟಿಷನ್ ಮಾಡ್ಕೊಂಡಿದ್ದಾರೆ.
ಹಾಂ ಹಾಂ
ಒಂದ್ ಹತ್ತರಿಂದ ಹನ್ನೆರಡು ಸಾವಿರ ಲೀಟರ್ ಹಾಲಾಗುತ್ತೆ ಅನ್ಕೊಳ್ಳಿ ತಿಂಗಳ, ಇಂಟು ಐದು ಅರವತ್ ಸಾವಿರ ರೂಪಾಯಿ. ನನ್ನ ಅರವತ್ ಸಾವಿರ ರೂಪಾಯಿ ನನ್ನ ನನಗೆ ಅದು ಸೇವಿಂಗ್ಸ್. ನಾನು ಅದನ್ನ ನನಗೆ ತಿಂಗಳ ಬಿಲ್ ಆಗೋದು ಮೂವತ್ತು ಮೂವತ್ತೊಂದು ರೂಪಾಯಿ ಪರ್ ಲೀಟರ್.
ಹ್ಞೂ ಹ್ಞೂ
ಬಟ್ ಐದು ರೂಪಾಯಿ ಗೌರ್ಮೆಂಟ್ ಅವ್ರು ಸಹಾಯಧನ ಅಂತ ಕೊಡ್ತಾರೆ. ಅದನ್ನ ನಮ್ಗೆ ಮೂರ್ ತಿಂಗಳಿಗೋ ನಾಲ್ಕು ತಿಂಗಳಿಗೋ ಒಂದ್ಸಲ ನಾವು ಗೌರ್ಮೆಂಟ್ ಗೌರ್ಮೆಂಟ್ ಅಲ್ಲಿ ಬಿಟ್ಟಂಗೆ ಮೂರ್ ನಾಲ್ಕು ತಿಂಗಳಿಗೆ ಬರುತ್ತೆ. ನಿನ್ನೆ ನನಗೊಂದು ಎರಡು ತಿಂಗಳದ್ದು ಬಿಟ್ರು, ಒಂದ್ ಹತ್ತತ್ರ ಒಂದು ಒಂದು ಕಾಲು ಬರುತ್ತೆ.
ಒಂದು ಕಾಲು ಲಕ್ಷ ಸಹಾಯಧನನೇ.
ಅಂದ್ರೆ ತಿಂಗಳಿಗೊಂದು ಐವತ್ತು ಅರವತ್ತು ಸಾವಿರ ಡಿಪೆಂಡ್, ನೀನ್ ಎಷ್ಟು ಲೀಟರ್ ಆಗಿರ್ತೀಯ ಇಂಟು ಐದು ರೂಪಾಯಿ.
ಹ್ಞೂ ಹ್ಞೂ ಹ್ಞೂ
ಅದು ನಿಂಗೆ ಮೂರ್ ತಿಂಗ್ಳಿಗೆ ಬರ್ಬೋದು, ನಾಲ್ಕು ತಿಂಗ್ಳಿಗೆ ಬರ್ಬೋದು, ಬಟ್ ಅದು ಬಂದೇ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ದಿನ ಟೈಮ್ ಹಿಡಿಯುತ್ತೆ, ಬಂದೇ ಬರುತ್ತೆ. ಅದು ಡಿಸ್ಟಿಕ್ ವೈಸ್ ನೋಡ್ಬಿಟ್ಟು ರಿಲೀಸ್ ಮಾಡ್ತಾ ಇರ್ತಾರೆ
ಹ್ಞೂ ಮುಂದೆ ಏನಾದರೂ ನಿಮ್ಮದೇ ಏನೋ ಓನ್ ಬ್ರ್ಯಾಂಡ್ ಮಾಡೋದು ಇದೆಯಾ ಅಣ್ಣ?
ಅನ್ಕೊಂಡಿದೀವಿ ಸರ್. ಬಟ್ ಆಸ್ ಆಫ್ ನಾವು ಸ್ವಲ್ಪ ಟೈಮ್ ತಗೊಳುತ್ತೆ.
ಹ್ಞೂ ಹ್ಞೂ
ಇವಾಗ ಇಲ್ಲಿಗೇನೆ ಸ್ವಲ್ಪ ನನಗೆ ಟೈಮ್ ಸಿಗ್ತಾ ಇಲ್ಲ, ನನ್ನ ಫ್ಯಾಮಿಲಿಗೇನು ಟೈಮ್ ಕೊಡ್ಲಿಕ್ಕೆ. ಯಾಕಂದ್ರೆ ನಂದು ಜಾಬ್ ಇದೆ.
ಹ್ಞೂ
ಯಾಕಂದ್ರೆ ನಾನು ಇವಾಗ ಒಂದು ಒಳ್ಳೆ ಪೊಸಿಷನ್ ಇರೋದ್ರಿಂದ ನನಗೆ ಟೈಮ್ ಕೊಡ್ಲಿಕ್ಕೆ ಆಗ್ತದೆ. ನಾನು ಬೆಳಿಗ್ಗೆ ಎಂಟು ಒಂಬತ್ತು ಗಂಟೆಗೆ ಹೋದ್ರೆ ಆಫೀಸ್ಗೆ ಬರೋದೇ ರಾತ್ರಿ ಒಂಬತ್ತು ಗಂಟೆ ಆಗುತ್ತೆ. ನಾನು ವೀಕೆಂಡು ಇಲ್ಲಿಗಾಗುತ್ತೆ, ನನ್ನ ಫ್ಯಾಮಿಲಿಗೆ ಟೈಮ್ ಕೊಡಕ್ ಆಗ್ತಾ ಇಲ್ಲ.
ಹಾಂ.
ಆಮೇಲೆ ನನ್ನ ಬೆಳೆ, ನಂದು agriculture ಇರುತ್ತೆ, ಆಗದೇ ಇಲ್ಲ. ಸೊ ಅದಕ್ಕೆ ಒಂದ್ ಸ್ವಲ್ಪ ಸ್ಲೋ ಮಾಡ್ಕೊಂಡಿದ್ದೀನಿ. ನೋಡೋಣ, ಅದೊಂದು ಪ್ಲಾನ್ ಇದೆ, ಸ್- ಆ, ಮುಂದಿನ ದಿನದಲ್ಲಿ ಹೇಳ್ತೀನಿ. ಅದೊಂದು ಇದೆ, ಎಕ್ಸಿಕ್ಯೂಟ್ ಮಾಡ್ತೀನಿ ಇನ್ನೊಂದು ಆರು ತಿಂಗಳಲ್ಲಿ.
ಹ್ಮ್. ಓಕೆ ಓಕೆ ಅಣ್ಣಯ್ಯ, ಮಾಡಿ ಮಾಡಿ, ಒಳ್ಳೇದಾಗ್ಲಿ.
<laughs>
ತುಂಬ ಒಳ್ಳೆ ಮಾಹಿತಿ ಕೊಟ್ರಣ್ಣಯ್ಯ.
ಇಲ್ಲ ಸರ್, ಮಾಡಿ. ಬಟ್ ಎಲ್ಲಾರು ಅಷ್ಟೇ ಪೇಶನ್ಸ್ ಇರ್ಲಿ.
ಹ್ಮ್.
ನಾನು ಎಲ್ಲಾರ ತರಾನೇ ಸ್ವಲ್ಪ ಆತ್ರ ಬೀಳ್ತಾ ಇದ್ದೆ, ತುಂಬಾ ಪಾಠ ಕಲ್ಸುತ್ತೆ.
ಹ್ಮ್ ಹ್ಮ್.
ಎಲ್ಲಾನು ನಾನೇ ಮಾಡ್ತೀನಿ ಅಂತ ತಿಳ್ಕೊಬೇಡಿ, ಎಲ್ಲಾರ್ದು ಸಪೋರ್ಟ್ ಇರ್ಬೇಕು. ಬಟ್ ಊರಲ್ಲಿನೂ ಯಾರೋ ಮಾತು ಕೇಳ್ಬೇಡಿ, ಯಾರೋ ನಿಮ್ ಸಪೋರ್ಟಿಗೆ ಬರೋದಿಲ್ಲ.
ಹ್ಮ್.
ಮಾಡ್ತೀನಿ ಅಂತ ನಗೋರು ಆಡ್ಕೊಳ್ಳೋರೇ ಬಾಳ, ನಕ್ಕಿದ್ದೇ ಪಟ್ನ ಆಗೋದು ಅಂತಾರೆ.
ಹೌದು.
ನಕ್ಕೋರ್ ನಕ್ಲಿ, ನಿಮ್ ನೀನ್ ಏನ್ ಅನ್ಕೊಂಡಿದ್ಯಾ, ನಿನ್ ಮೇಲೆ ಸೆಲ್ಫ್ ಕಾನ್ಫಿಡೆನ್ಸ್ ಇರ್ಲಿ. ಯಾರು ಏನೇ ಅಂದ್ರೂ ತಲೆ ಕೆಡ್ಸ್ಕೋಬೇಡ, ಮುನ್ನುಗ್ಗಿ, ಆಗುತ್ತೆ.
ಹ್ಮ್.
ಕಷ್ಟ ಬೀಳಿ ಬೀಳಿ ಕಷ್ಟ ಬೀಳಿ ಅಂದ್ರೆ ನೀನ್ ಹೋಗಿ ಸಗಣಿ ಎತ್ತು ಅಂತಲ್ಲ, ರೈಟ್ ಟೈಮಲ್ಲಿ ಹಾ ಅಂತ ಸಿಚುಯೇಷನ್ಸ್ ಬಂದ್ರೆ ಹ್ಯಾಂಡಲ್ ಮಾಡಿ.
ಹ್ಮ್ ಹ್ಮ್. ಅಲ್ಲ, ಅಂತ ಸಿಚುವೇಶನ್ ಬಂದ್ರೆ ಅದನ್ನು ಮಾಡಕ್ಕೂ. ಹ್ಮ್.
ಆಮೇಲೆ ಯಾರು ಕಷ್ಟ ಕಾಲದಲ್ಲಿ ಹೆಲ್ಪ್ ಮಾಡಿರ್ತಾರೋ ಅವ್ರನ್ನ ಮರಿಬೇಡಿ ಅಷ್ಟೇ.
ಹ್ಮ್. ಓಕೆ ಅಣ್ಣಯ್ಯ, ನನಗೆ ಇಂಥ ಬಿಜಿ ಶೆಡ್ಯೂಲಲ್ಲೂ ನನಗೊಂದು ಟೈಮ್ ಕೊಟ್ಟು ವಿಡಿಯೋ ಮಾಡ್ಕೊಂಡು ಅವಕಾಶ ಮಾಡಿಕೊಟ್ರಿ.
ಏ ಹಾಗೇನಿಲ್ಲ, ಸಿ ಬಿಸಿ ಶೆಡ್ಯೂಲ್ ಅಂತೆಲ್ಲ ನಾನ್ ನಿಮ್ಮನ್ನ ಕಾಯಿಸಿದೀನಿ, ಅದಕ್ಕೆ ತಪ್ಪಾಯ್ತು.
<laughs> ಏ ಪರವಾಗಿಲ್ಲ ಪರವಾಗಿಲ್ಲ, ಒಂದು ನೂರು ಜನಕ್ಕೆ ಹೆಲ್ಪ್ ಆಗುತ್ತಂದ್ರೆ ಒಂದಲ್ಲ ಎರಡು ಅವರ್ ಕಾಯ್ಬೋದು.
ನೋ ವರೀಸ್. ಅಲ್ಲ ಮಾಡಿ, ಯಾವಾಗಾದ್ರೂ ಬನ್ನಿ, ಓಪನ್ ಆಗಿ ನಾನು ಇಟ್ಟಿರ್ತೀನಿ. ಬಟ್ ನಾನು ಒಂದಿಷ್ಟು ಜನ ಹೇಳ್ತಾರೆ, ಸರ್ ನೀವ್ ಯಾರನ್ನೂ ಒಳಗಡೆ ಬಿಟ್ಕೊಳ್ಳಲ್ಲ ಅಂತ.
ಹ್ಮ್.
ಒಳಗಡೆ ನಾನು ತುಂಬಾ ಜನ ಬಿಟ್ಕೊಳ್ತಾ ಇದ್ದೆ, ಬರ್ತಾರೆ ಎಲ್ಲೆಲ್ಲಿಂದನೋ ಕೆಸರು ಕಾಲಲ್ಲಿ ಬರ್ತಾರೆ, ಹಸುಳು ಕೊಟ್ಟಿಗೆ ಒಳಗೆ ಹೋಗಿ ಕೇಳ್ಬೇಕು.
ಹ್ಮ್.
ಸಿ ಇವಾಗ ನಾವೇ ಒಂದ್ ಬೇರೆ ಮನೆ ಕುತ್ಕೋಬೋದಾ ಏನಂತ ಕೇಳ್ತೀವಿ, ಸರ್ ಮುಟ್ಬೋದಾ ಇಲ್ಲ ಅಂತ ದನಗಳ ಕೆಚ್ಚಲಿಗೆ ಕೈ ಹಾಕೋದು, ಆ ತರ ಎಲ್ಲ ಏ ಮಾಡಿದ್ರೆ ಪಾಪ ಎಲ್ ನಮ್ಗೆ ಏನ್ ಬಂದಿರ್ತೋ ಅಂತ ಗೊತ್ತಿರಲ್ಲ, ಪಾಪ ಅದು ಸೂಕ್ಷ್ಮ ಜೀವಿಗಳು.
ಓ. ಅವಕ್ಕೂ. ಹ್ಮ್.
ಸೊ ಅದಕ್ಕೊಂದ್ ರಿಕ್ವೆಸ್ಟ್, ವಿಸಿಟರ್ಸ್ ಯಾರು ಬರ್ತಿರೋ ಬನ್ನಿ, ನಾವು ನೋಡ್ಕೊಂಡು ಹೋಗೋದಕ್ಕೆ, ಮಾಹಿತಿ ತೆ- ಪಡೆಯೋದಕ್ಕೆ ನಾನು ಯಾವತ್ತೂ ಬೇಡ ಅಂತ ಹೇಳಲ್ಲ.
ಈಗ ನಮಗೆ ಇರುಸು ಮುರುಸಾಗುತ್ತೆ. ಹ್ಮ್.
ಹಸುಗಳನ್ನ ಮುಟ್ಬೇಡಿ
ಈಗ ನಾನು ಕಾಂಟ್ಯಾಕ್ಟ್ ನಂಬರ್ ಹಾಕ್ಲಾ ಅಥವಾ ಬೇಡ ಅಣ್ಣ?
ಸರ್. ಹಾಕಿ ಸರ್, ಕಾಂಟ್ಯಾಕ್ಟ್ ನಂಬರ್ ಹಾಕಿ, ನಮ್ಮ ತಾಯಿ ನಂಬರ್ ಹಾಕಿ, ನನ್ನ ನಂಬರ್ ಹಾಕಿ.
ಹಾಂ. ಹ್ಮ್. ಹಾಂ ಅಣ್ಣ.
ಆದಷ್ಟು ವೀಕೆಂಡ್ಸ್ ಬನ್ನಿ ಸರ್. ಹಂಗೆ ನನ್ಗೆ ಯಾವತ್ತೇ ಯಾರೇ ಫೋನ್ ಮಾಡೋದಿದ್ರು ಎಲ್ಲರಿಗೂ ಒಂದು ರಿಕ್ವೆಸ್ಟು, ಆರು ಗಂಟೆ ಮೇಲೆ ಫೋನ್ ಮಾಡಿ ಸರ್, ನಿಮ್ಮ ಜೊತೆ ಹತ್ತು ಗಂಟೆವರೆಗೂ ಟೈಮ್ ಕಳಿತೀನಿ.
ಶನಿವಾರ ಭಾನುವಾರ. ಹ್ಮ್.
ಸ್ವಲ್ಪ ಆದಷ್ಟು ಆರು ಗಂಟೆಯಿಂದ ಆರು ಗಂಟೆ ಎಲ್ಲರನ್ನೂ ರಿಕ್ವೆಸ್ಟ್ ಮಾಡ್ತೀನಿ. ಸಿ ನಾನು ಒಂದ್ ಕಡೆ ಕೆಲಸ ಮಾಡ್ತಾ ಇರೋನೆ, ಎಂಪ್ಲಾಯ್, ಅಲ್ಲಿನೂ ನಾನು ಇದ್ರ ಬಗ್ಗೆನೇ ಮಾತಾಡ್ಕೊಂಡಿರ್ಲಿಕ್ಕೆ ಆಗಲ್ಲ.
ಓಕೆ.
ನಾನು ನನಗೇನು ತಿಳಿದಿದೆ ಅದ್ ನಾನು ಹೆಲ್ಪ್ ಮಾಡ್ತೀನಿ, ಇನ್ಫಾರ್ಮೇಶನ್ ಕೊಡ್ತೀನಿ, ನಿಮಗೆ ಗೊತ್ತಿರೋದನ್ನು ನಾನು ತಿಳ್ಕೊತೀನಿ. ಹಾಗೇನಿಲ್ಲ, ನಾನೊಂಥರ ಈಗೋಸ್ಟಿಕ್ ಆತನಲ್ಲ, ನೀವ್ ಹೇಳಿದ್ರೆ ನಿಂದು ಕೇಳ್ತೀನಿ, ನಂದೇ ಕೇಳ್ಬೇಕು ಅಂತಾನೂ ನಾನು ಹೇಳಲ್ಲ
ಚಿಕ್ಕ ಮಕ್ಳ ಹತ್ರನೂ ತಿಳ್ಕೊಳ್ಳೋದಿರುತ್ತೆ.
ಸರ್. ಎಲ್ಲರ ಹತ್ರನೂ ಒಂದೊಂದು ಇರುತ್ತೆ ಸರ್ ಇನ್ಫಾರ್ಮೇಶನ್, ತಿಳ್ಕೊಳ್ಳಿ ಅಷ್ಟೇ.
ಹ್ಮ್. ಹೌದು. ಓಕೆ ಸರ್, thank you, ತುಂಬ ಧನ್ಯವಾದ.
Okay sir, thank you sir, thank you.